ಬಟ್ಟಿ ಕಡೆ.
ತೊಳಿಬೇಕದು ಬಟ್ಟೆ ಇಲ್ಲ. ಅರೆ, ಹಳ್ಳಿಯವ್ರು ನಮ್ಮಲ್ಲಿ ಬಿ ದನ ಕರ್ಕೊಂಡು ನಾವೇ ರೈತರು ಇದ್ದೇವು, ನಾವು ಬಿ ಎಲ್ಲ ಅನುಭವ ಅದ.
ಏ ಲಾಲಪ್ಪ.
15 ದಿನ ಕೀಟ ಹೆಂಗೆ?
ತೊಳೆತಿಲ್ಲ.
ನೋಡ್ರಿ, ಈಗ ತೊಳಿತಾ ಮನ್ ಬಂದಾಗ.
ತೊಳಿತಾರ. ಯಾನ್ ತೊಳಿತೀರಿ? ಹೆಂಗ್ ತೊಳಿತೀರಿ? ಹಿಂಗೆ ಎಷ್ಟ್ ದಿನ ಈಗ ತೊಳೆದಿರಿ ಇದು?
ಈಗ ಬಿಟ್ಕೊಡಿದ್ರಿ ನೀರು.
ಈಗ ತೊಳೆಯರಿದ್ದೀರಿ?
ಇಲ್ಲ, ಏನ್ ತೊಳೆದ?
ಮತ್ತ್ ಅದು ಬಂದ್ ಮಾಡ್ರದು.
ಕೂಡ್ಸಿವ್ ನಳ ಬಿ ಕೂಡ್ಸಿವ್, ಮನೆಗೆ ಮೊನ್ನೆ ಕೂಡ್ಸಿವ್, ಈಗ ಎಕ್ಸ್ಟ್ರಾ ಕೂಡ್ಸಿವ್, ಮತ್ತೆ ಕೂಡ್ಸಿ ಸ್ಲ್ಯಾಬ್ ಸುದೇ ಮಾಡಿದ್ದೀವಿ. ಬೆಡ್ ಹಾಕಿ ಹಿಂದಿನ ಸರಿ ಮಾಡೋದು ಈ ಕಡೆ ಹೊಲ್ದಾರ.
ಏ, ನಗ್ಲಕ್ಕೆ ಅಂದ್ರದ.
ಮೇನ್ ಮೇನ್ ಬಾಸ್ ಅದೇ ಅದ ನೋಡ್ರಿ ನಮ್ದು.
ಈ ಫಿಲ್ಟರ್ ವಾಟರ್ ಮ್ಯಾನ್ಗಳು ನೋಡ್ರಿ ಈಗ ಅಲ್ಲಿ ಹಚ್ಚನಂಗಿ ಕೆಂಪನಂಗಿ.
ಇವು ದನ ಕುಡಿಯವಲ್ರಿ, ಒಗಿಲತ್ತಿರಾಕಿಲ್ಲಿ. ಭಾಳ ಸಲ ಹೇಳಿದೆ, ಒಗಿಬೇಡ್ರಿ, ದನ ಕುಡಿಲಕ್ ಬೇಕು ಬೇಕಾದ್ರ. ಅವು ಅರ್ಬಿ ಒಳಗೆ ಇಡ್ತ್ರಿ, ಅವು 8 4 ದಿನ ಇರಲ್ಲ ನೀರು, ಎಷ್ಟು ಕ್ಲೀನ್ ಮಾಡಿದ್ರು.
ಇದು ಮೆಂಬರ್ ಸಾಹೇಬ್ರ ಮನೆ. ಹಾಂ, ನೋಡ್ರಿ ಅಕ್ಕ. ಅದೇ ನೋಡ್ರಿ ಅಕ್ಕ, ಅದಕ್ಕೆಲ್ಲ ನೋಡ್ರಿ ಪಾಪ, ಯಾಕಂದ್ರೆ ಮೀಟರ್ ಹೊಡಿದ್ ಗೊತ್ತೈತಲ್ಲ.
ಏನಾದ್ರು ಮನೆಗೆ ಅಲ್ಲಿ ಯಾರು
ಇಲ್ಲ, ಈ ಸಲ ಇತ್ರ ಅದನ್ನ ಮಾಡಾಕ್ತಿವಿ ಅಷ್ಟು ಆಲ್ರೆಡಿ.
ಇಲ್ಲ, ನಿಮ್ಮ ಮಣ್ಣು ಬಂದು ಯೂಸ್ ಮಾಡ್ಕೊಂಡು ಹೋಗ್ಬೇಕು ಸರ್ ಒಳಗೆ.
ನನ್ನ ಹೆಸರು ಅನಿಲ್ ಕುಮಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಮಳೆಗಾಂವ್.
ಸರ್, ಇವಾಗ ಏನು ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಮ್ದಲ್ಪಾಡ್ ಆಗಿರ್ಬೋದು, ಮಳೆಗಾಂವ್ ಆಗಿರ್ಬೋದು, ಇದು ಕಾಪ್ಲಾಪುರ ಆಗಿರ್ಬೋದು, ಅಲ್ಲಿನ ಸಮಸ್ಯೆ ಬಗ್ಗೆ ಜಾಸ್ತಿ ಜನರು ಹೇಳ್ತಾ ಇದ್ದಾರೆ ಸರ್. JJM ಕಾಮಗಾರಿ ಆಗಲಿ, ಒಳಚರಂಡಿ ಆಗಲಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಮೊಟ್ಟ ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಆರು ಹಳ್ಳಿಗಳು ಬರ್ತಾವ. ಈಗ ತಾವು ಮೆನ್ಷನ್ ಮಾಡಿದಾಗ ಅಮ್ದಲ್ಪಾಡು ಮತ್ತು ಫೋಕಸ್ ಆಗಿ ಮಳೆಗಾಂವ್. ಈಗ ಅಮ್ದಲ್ಪಾಡ ಅದು ಸುಮಾರು 80 ಮನೆಗಳಿರುವ ಒಂದು ಊರಿದೆ. ಅಲ್ಲಿ JJM ಏನಂತ ಇದ್ರೆ ಸುಮಾರು 4 ವರ್ಷ ಆಯಿತು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ. ಅಲ್ಲಿ ಯಾವಾಗಲೂ 24 ತಾಸು ನೀರು ಇರ್ತಾವೆ, ಯಾವುದೂ ಸಮಸ್ಯೆ ಇಲ್ಲ ಇಲ್ಲಿವರೆಗೆ. ನಾನು ಬಂದ್ಬಿಟ್ಟು 2.5 ವರ್ಷ ಆಯಿತು. ಅಮ್ದಲ್ಪಾಡದಾಗ ಕುಡಿಯೋ ನೀರಿಂದ ಯಾವುದೂ ಸಮಸ್ಯೆ ಇಲ್ಲ. ಇವಾಗ ನಾವು ವಿಸಿಟ್ ಮಾಡಿದ್ದೀವಲ್ಲ ನಿಮ್ಮ ಜೊತೆನೆ, ಬಟ್ ಅವಾಗ್ಲೂ ನೀರಿದ್ದಾವೆ. ಮತ್ತು ನೀವು 2 ತಾಸು ನಂತರ ನೋಡಿದ್ರೆ 24 ತಾಸು ಯಾವಾಗಲೂ ನೀರು ಇರ್ತಾವೆ. ಬಟ್ ಇನ್ನೊಂದೇನದ, JJM connection ಮೊದಲು ಏನದ multi village water supply connection ಕೊಟ್ಟಿದ್ದಿತ್ತು. ಅದೇನಾಗ್ಯದ ಅಂದ್ರೆ ಮಳೆಗಾಲದಾಗ ಅತಿ ಅಂದ್ರೆ ಕಳಪೆ ನೀರು ಬರ್ತೈತಿ. ತೊರೆನಿಂದ ಡೈರೆಕ್ಟ್ ಫಿಲ್ಟ್ರಿಗೆ ಬಂದು, ಆ ಫಿಲ್ಟರ್ ಒಂದು ಹೊಸ ಮಷಿನ್ ಇರೋದ್ರಿಂದ ಅದು ನಾವು testing water supply RWC ಕಳ್ಸ ಟೆಸ್ಟಿಂಗ್ ಕಂಟಾಮಿನೇಟೆಡ್ ಬಂತು. ಹಾಗಾಗಿ ಸುಮಾರು 2 ತಿಂಗಳು ಅದು ಬಂದೇ ಇಟ್ಟಿದ್ದರು. ಅದು ಬಂದಿಟ್ಟಿದಾಗ ನಮ್ಮಲ್ಲಿ ಆಲ್ರೆಡಿ ಏನು 70-80 ಮನೆ ಇದಾವೆ ಸುಮಾರು. ಅಲ್ಲಿ ನೀರಿದ್ದಾವೆ, ಹ್ಯಾಂಡ್ ಪಂಪ್ ಇದ್ದಾವೆ ಮತ್ತು ಕರ್ಸಿಗಳಿದ್ದಾವೆ. ಕಂಟಿನ್ಯೂ ನೀರು ಯಾವಾಗಲೂ ಕುಡಿಯೋ ನೀರು ಮತ್ತು ಅದು ಶುದ್ಧ ಕುಡಿಯೋ ನೀರು ಇದ್ದಾವೆ. ಅಲ್ಲಿ ನೀರಿನ ಸಮಸ್ಯೆ ಇಲ್ಲ. ಆ ಮನೆ ಮನೆ ನಳ ಏನಿದ್ದಾವೆ ಅದಕ್ಕೂ ನೀರು ಏನು ಇವತ್ತು ಸಂಜೆಗೆ ಏನು ಎಲ್ಲ ರಿಪೇರಿ ಮಾಡಿದಾರೆ multi village water supply, ಅದು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ದವ್ರು ಮೇಂಟೈನ್ ಮಾಡ್ತಿದ್ದಾರೆ. ಇವಾಗ ಏನದಂದ್ರೆ ಟೋಟಲ್ ಅದು 16 ಹಳ್ಳಿಗಳಿಗೆ ನೀರು ಇರಲಿಲ್ಲ ಇಷ್ಟು ದಿವಸ. ಹಾಗಾಗಿ ಇವತ್ತು ನಾಳೆನಿಂದ ಏನದ ಮುಂಜಾನೆ ಅಲ್ಲೂ ನೀರು ಹೋಗ್ತೇವೆ. ನಾ ಆಲ್ರೆಡಿ ನೋಡಿ ವಿಸಿಟ್ ಮಾಡಿ ಆಲ್ರೆಡಿ ಎಲ್ಲ ಓಕೆ ಇದೆ. ಮತ್ತು ಅದು ನಾಳೆ ಇವತ್ತು ಸಂಜೆ ನೀರು ತುಂಬಿಕೊಟ್ರೆ ನಾಳೆ ಬಿಡ್ತಾರೆ. ಅಲ್ಲೇ ನೀರಿಂದ ಯಾವುದೂ ಸಮಸ್ಯೆ ಇಲ್ಲ. ಮತ್ತು ಏನು ನೀರಿಂದ ಏನು ಸಮಸ್ಯೆ ಇಲ್ಲ. ಮತ್ತು ಮಳೆಗಾಲದಾಗ ಏನದ ಅಂದ್ರೆ ಒಟ್ಟು ಮೂರು ಟ್ಯಾಂಕಿಗಳಿದೆ. ಒಂದು water supply multi village ಇದ್ದಾವೆ, ಎರಡು ಗ್ರಾಮ ಪಂಚಾಯತ್ ಇದ್ದಾವೆ. ಅವು ಎರಡದು ಕ್ಲಿಯರ್ ಆಗ್ಯಾವ. ಮನೆ ಮನೆ ನಾವು ವಿಸಿಟ್ ಮಾಡಿದ್ದೇವೆ ಕೆಲವೊಂದು ದಿವಸದಿಂದ ಆಗಸ್ಟ್ನಲ್ಲಿ 17, 18 ತಾರೀಕು ನಾವು ಮನೆ ಮನೆ ವಿಸಿಟ್ ಮಾಡಿದ್ವಿ. ಎಲ್ಲ ಮನೆಗಳು ಎಲ್ಲೆಲ್ಲಿ ನೀರು ಬರ್ತಾ ಇಲ್ಲ, ಯಾವ ಟ್ಯಾಪಿಗೆ ಬರ್ತಾ ಇಲ್ಲ, ಮನೆ ಎಲ್ಲ ವಿಸಿಟ್ ಮಾಡಿದ್ದೇವೆ. ಮತ್ತು ನಮ್ಮದು ಮೊನ್ನೆ AEE sir water supply ಅವ್ರಿಗೂ ಗಮನಕ್ಕೆ ತಂದಿದ್ದೆವು ಸುಮಾರು ಸಲ. ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾತಾಡಿದರು. ಕೆಲವೊಂದು ಕಡೆ ಇನ್ನ ವಾಟರ್ ಸಪ್ಲೈ ಇನ್ನ ಪರಿಪೂರ್ಣ ಇದು ಆಗಿಲ್ಲ, ಮೇಂಟೆನೆನ್ಸ್ ಆಗಿಲ್ಲ ಕಾಮಗಾರಿ. ಹಾಗಾಗಿ ಅದನ್ನು ನಾವು ಬರೋದ್ರಿಂದ ಮಾಡ್ಕೊಡ್ತೇವೆ ಅಂದಾರ. ಮತ್ತು ಗ್ರಾಮ ಪಂಚಾಯತ್ ಕನೆಕ್ಷನ್ ಇದೆ, ಗ್ರಾಮ ಪಂಚಾಯತ್ ಕನೆಕ್ಷನ್ ಇದ್ದಾವೆ. ಮತ್ತು ಯಾರಿಗಾದರೂ ನೀರಿಂದ ಏನೇ ಸಮಸ್ಯೆ ಆದ್ರೆ ನಮ್ಮಲ್ಲಿ ಬಿ ಏನದ 24 hours water supply connection ಇದ್ದಾವೆ ಮಳೆಗಾಂವ್ಕ, ಅದು ಚಾಲೂನೇ ಇರ್ತದೆ. ನೀವು ಮೇನ್ ರೋಡ್ ಏನಿದೆ ಹೋಗ್ತಾ ಇದೆ, ಮೂರು ಕನೆಕ್ಷನ್ ಇದಾವೆ ಆ ಕಡೆ ಈ ಕಡೆ. ಅದು ಯಾವಾಗ ಹೊಡೆದ್ರು ಪ್ರೆಷರ್ ಇಂದ ನೀರು ಬರ್ತದೆ, ಯಾರು ತುಂಬ್ಕೋಬೋದು ಅಲ್ಲಿ ನೀರು. ಮತ್ತು ಅದು ಬಿಟ್ಟು ಕರ್ಸಿ ಇದೆ, ಆ ಕರ್ಸಿದ ಓಪನ್ ವೆಲ್ಲಿ ಕನೆಕ್ಷನ್ ಇದೆ, ಅದು ಹೋಗ್ತವೆ. ಬಟ್ 2 ತಿಂಗಳು ಏನದ ಮಲ್ಟಿ ವಿಲೇಜ್ ಇತ್ತು, ಅದು ಬಳಸ್ತಾ ಇದ್ದಾರೆ ಜನ. ಅದು ಆಕ್ಚುಲಿ ಕುಡಿಲಕ್ಕ ಬರಬೇಕಿತ್ತು, ಯಾಕಂದ್ರೆ ಅವು ತೊರೆದಿಂದ ಏನೋ ಫಿಲ್ಟರ್ ಚೆನ್ನಾಗಿ ಆಗ್ತಾ ಇಲ್ಲ. ಅದು ನಾವು ಸುಮಾರು ಸಲ AEE ಸರ್ಗೆ ಮತ್ತು EE ಸರ್ಗೂ ಗಮನಕ್ಕೆ ತಂದಿದ್ದೇವೆ. ಅವ್ರು AEE sir ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಏನದ ಅದು ಸ್ಯಾಂಡ್ ಒಂದು ಹೊಸದು ಇದು ಮಾಡಿ ಇದು ನೀರು ಬಿಡ್ತಾ ಇದ್ದಾರೆ. ಅವ್ನು ಚೆನ್ನಾಗಿ ಬರ್ಬೇಕಂತ ಇದು ಅದ. ಮತ್ತು ಫಾಲೋ ಅಪ್ ಮಾಡಿ ಅದನ್ನು ನಾವು ಕ್ಲಿಯರ್ ಮಾಡಿಸ್ತೀವಿ. ಜನರಿಗೆ ಏನದ ನೀರಿನ ಸಮಸ್ಯೆನ ಆಗ್ಕೊಡಲ್ಲ. ಎಲ್ಲ ಯಾವಾಗ್ಲೂ ಮೋಟರ್ ಸುಟ್ಟರೆ ಯಾವಾಗಲೂ ಒಂದಿಲ್ಲ ಎರಡು 2 ಡೇಸ್ದಾಗ ಯಾವುದೇ ಮೆಕ್ಯಾನಿಕ್ ಇರ್ಬೋದು ಅದು, ಮತ್ತು ಯಾವುದು ಸಮಸ್ಯೆ ಇರಲಾರ್ದಂಗ ಯಾವುದೋ ಭಾಳಷ್ಟು ಕಡೆ ಮೇಂಟೆನೆನ್ಸ್ ಮಾಡಬೇಕಾದ್ರೆ ಮೋಟರ್ ಸಮಸ್ಯೆ, ಸಾಮಗ್ರಿ ಖರೀದಿ ಮತ್ತು ಮೆಕ್ಯಾನಿಕ್ಕು ಇವು ಯಾವುದು ನಾವು ಸಮಸ್ಯೆ ಆಗ್ಬಿಡುವುದಿಲ್ಲ. ಯಾವಾಗ any time stock and issue register ಇದ್ದಿರ್ತದೆ, ಹೋಗಬೇಕು, ತಂದ ಮಟೀರಿಯಲ್ ಹಾಕ್ಸ್ಬೇಕು. ಜನಗಳಿಗೆ ನೀರು ನಮ್ಮ ಗ್ರಾಮ ಪಂಚಾಯತ್ದು ಮೊದಲು ಏನಾದ ಆದ್ಯತೆ ಕುಡಿಯುವ ನೀರು. ಯಾಕಂದರೆ ನೀರು ನಮ್ಮ ಸಿಬ್ಬಂದಿಗಳಿಗೆ, ಗ್ರಾಮ ಪಂಚಾಯತ್ ಸೆಕ್ರೆಟರಿ ಇದ್ದಾರೆ ಅವ್ರದ್ದು, ಮತ್ತು ಎರಡು ಬಿಲ್ ಕಲೆಕ್ಟರು, ಮತ್ತು ಐದು ವಾಟರ್ ಮ್ಯಾನ್ಗಳಿದ್ದಾರೆ. ಆರು ಹಳ್ಳಿಗಳು ಐದು ವಾಟರ್ ಮ್ಯಾನು, ಒಂದು ತಾತ್ಕಾಲಿಕವಾಗಿ ದಿನಗೂಲಿಯಲ್ಲಿ ಒಬ್ಬರು ಮಾಡ್ತಾರೆ. ಹಾಗಾಗಿ ಮತ್ತೆ ಇವಾಗ ಏನದ ಸ್ವಲ್ಪ ಏನು ಪ್ರಾಬ್ಲಮ್ ಆಗ್ಬಾರ್ದು ದಸರಾ ಅಂತ ಮತ್ತೊಬ್ಬರಿಗೆ ಏನದ ತಾತ್ಕಾಲಿಕ ಡೈಲಿ ವೇಜಸ್ ಮೇಲೆ ಅವ್ರನ್ನೂ ಎಲ್ಲ ಫುಲ್ ಆಲ್ ವಿಲೇಜ್ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಅದ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಬೇಕು ಮತ್ತು ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತ ನಾವು ಗ್ರಾಮ ಪಂಚಾಯತಿಂದ ಇವಾಗ ಮೊನ್ನೆ ಒಂದು ಇದು ಮಾಡಿ ರೆಸೊಲ್ಯೂಷನ್ ಪಾಸ್ ಮಾಡಿದೆವು. ಮತ್ತು ಅವರಿಗೆಲ್ಲ ಕೆಲಸ ನಿರ್ವಹಿಸ್ಬೇಕಂತ ಇನ್ಸ್ಟ್ರಕ್ಟ್ ಮಾಡಿದೆವು, ವಿಸಿಟ್ ಮಾಡಿದೆವು. ಅವ್ರ ಹೆಸರು ಅಶೋಕ್ ಅಂತಿದೆ. ಹಾಗಾಗಿ ಬರೋ ದಿನಗಳಾಗ ಏನು ಕುಡಿಯೋ ನೀರಿಂದ ಯಾವುದೇ ಸಮಸ್ಯೆ ಆಗ್ಬಿಡೋದಿಲ್ಲ ನಾವು ಆರು ಹಳ್ಳಿಗಳದಾಗ. ಯಾವಾಗಲೂ ಇನ್ನೂ 3 ವರ್ಷ ಇತ್ತು, ಅಲ್ಮಸ್ಪುರ್ ಯಾವುದೇ ಸಮಸ್ಯೆ ಬರುವುದಿಲ್ಲ, ಮತ್ತೆ ನದಗಾಂವ್ದು ಬರುವುದಿಲ್ಲ. ಅಲ್ಮಸ್ಪುರ್ ಮೊನ್ನೆ ಏನೋ ಬಂದಿತ್ತು ಸ್ವಲ್ಪ, ಮತ್ತು ಅದು ಕ್ಲಿಯರ್ ಮಾಡಿಸಿವಿ. ಅಲ್ಲಿ 24 ಅವರ್ಸ್ ಮಾಡೋಕ್ಕೆ ಮೊನ್ನೆ ಒಂದು ಎಸ್ಟಿಮೇಟು ಮಾಡಿಸಿದ್ವು. ಅವ್ರು ಕೆಬಿದವರೇ ಮಾಡಿದ್ರು. 75,000 ರೂಪಾಯಿ ಏನೋ ಆಗಿದೆ. ಅದು ಈಗ ಬರುವುದೇನಾದ 15 ಹಣಕಾಸದಲ್ಲಿ ಈ ಸಲ ಅಲೋಕೇಶನ್ ಇತ್ತಂದ್ರೆ 75,000 ರೂಪಾಯಿ ಪೇಮೆಂಟ್ ಮಾಡಿಬಿಟ್ಟು ಮತ್ತು ಒಂದು ಹೊಸ ಮೋಟರ್ ಕೂಡ್ಸಿದೆವು. ಇವಾಗೂ ನಮ್ಮ ಇವಾಗ ರಸಲಾಬಾದ್ ಹೋಗ್ತಾ ನೀವು ನೋಡ್ಕೊಳ್ಳಿ, ಅಲ್ಲಿ ಮೇನ್ ಒಂದು ಹೊಸ ಟ್ಯಾಂಕಿ ಮಾಡಿ ಮತ್ತು ಇನ್ನೊಂದು ಮಲ್ಟಿ ವಿಲೇಜ್ ಇದೆ, ಎರಡು ಬೋರಲ್ ಇದೆ, ಮತ್ತು ಇನ್ನೊಂದು ಕೆಳಗಡೆ ಕುಡಿಯೋ ನೀರಿನ ಬೋರಲ್ ಇದೆ. ಅಲ್ಲೂ ನೀರಿನ ಸಮಸ್ಯೆ ಇಲ್ಲ, ಮನೆ ಮನೆ ಭಾಳ ಪ್ರೆಷರ್ನಿಂದ ನೀರು ಬರ್ತಾ ಇದೆ ಸರ್. ರಸಲಾಬಾದಲ್ಲಿ ಇವಾಗೂ 24 ತಾಸು ನೀರು ಇದ್ದಾವೆ. ಬಟ್ ಮಳೆಗಾಲದ ಏನದ ಅಂದ್ರೆ ಇನ್ನ ಕಾಮಗಾರಿ ಸ್ವಲ್ಪ ಆಗಬೇಕಾಗಿದೆ. ಅದು AW sir ಎಲ್ಲ ಬಂದು ಏನೇನೋ ರಿಪೇರಿ ಮಾಡ್ಕೊಡ್ತಾ ಇಲ್ಲ ಅಂತಂದ್ರೆ ಮಳೆ ಬಿದ್ದಿನ ಕಡೆದು ಅದು ಒಂದು 8-10 ದಿವಸದಾಗ ಕ್ಲಿಯರ್ ಮಾಡಿಸ್ತೀವಿ ನಾವು.
ಅದೇ ಸರ್, ಈಗ ಮಳೆಗಾಲವಂತೂ ಮುಕ್ತಾಯ ಆಗಕ್ಕೆ ಬರ್ತಾ ಇದೆ. ಅಲ್ಲಿ ಗ್ರಾಮಸ್ಥರ ಒಂದು ಸಮಸ್ಯೆ ಏನಿದೆ ಅಂದ್ರೆ ಜಾಸ್ತಿ ಕಾಡ್ತಿರೋದು ಒಳಚರಂಡಿ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದಾರೆ ಸರ್. ಯಾಕಂದ್ರೆ ಮಳೆ ಬಂತಂದ್ರೆ ಮನೆ ಒಳಗಡೆ ನೀರು ನುಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಆಲ್ರೆಡಿ ಆ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ವಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಅಮ್ದಲ್ಪಾಡದಲ್ಲಿ ಅದು ಎರಡು ಕಡೆ ಏನದಂದ್ರೆ ಹೊಸ ನಾಲಿ ಮಾಡಿದ್ದೆವು, ಲಾಸ್ಟ್ ಇಯರೇ ಮಾಡಿದ್ದೆವು. ದೊಡ್ಡ ದೊಡ್ಡ ಫೀಟ್ ಚಲೋ ದೊಡ್ಡ ನಾಲಿ ಇದೆ, ಅಲ್ಲಿ ಬಹಳ ಕ್ಲೀನ್ ಇದೆ, ಏನಿಲ್ಲ. ಬಟ್ ಊರಾಗ ಮೇನ್ ಒಂದು ನಾಲಿ ಏನಿದೆ ಅದು ಸ್ವಲ್ಪ ಜಾಗ ಇದೆ. ಅದಕ್ಕೆ ಈ ಸಲ ಉದ್ಯೋಗ ಖಾತ್ರಿಯಲ್ಲಿ 3 ಲಕ್ಷದ ಒಂದು ನಾಲಿ ಇಟ್ಕೊಂಡು 200 ಫೀಟ್ ಏನು ಇದೆ, ಅದು 200 ಫೀಟು ಇದು ನಾಲಿ ಮಾಡ್ಬೇಕಂತ ಈ ಸಲ ಕಾಮಗಾರಿ ಎತ್ಕೋತೀವಿ. ಯಾಕಂದ್ರೆ ಈ ಮಳೆ ಬೀರೋದ್ರಿಂದ MG ನರೇಗಾದಾಗ ಏನದ ಅಂದ್ರೆ ಮಟೀರಿಯಲ್ ಓರಿಯೆಂಟೆಡ್ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಿಳಿಸಿ ಮೊನ್ನೆ ಗ್ರಾಮ ಪಂಚಾಯತ್ ಮೀಟಿಂಗ್ನಲ್ಲಿ ಡಿಸ್ಕಸ್ ಆಗಿದೆ. ಎಲ್ಲ ಏನೇ ಇದ್ದಾವೆ, ಈ ಸಲ ಏನದ ಮಟೀರಿಯಲ್ ಓರಿಯೆಂಟೆಡ್ ಕೆಲಸ ಚಾಲೂ ಮಾಡಬೇಕಾಗಿದೆ. ಹಾಗಾಗಿ ಗ್ರಾಮ ಪಂಚಾಯತ್ ಅನುಮತಿನೂ ಪಡೆದುಕೊಂಡಿದ್ದೇವೆ. ಈಗ ಡ್ರೇನು, CC ಇವೆರಡು ಏನದ ಮಟೀರಿಯಲ್ ಓರಿಯೆಂಟೆಡ್ ಮಾಡ್ತೀವಿ. ಅಮದಲ್ಪಾಡ್ದಾಗ ಇದೆ, ಆಲ್ರೆಡಿ ಕಾಮಗಾರಿ ಆಕ್ಷನ್ ಪ್ಲಾನ್ ಅಲ್ಲಿ ಇದೆ, ಅದು ಒಂದು ಪೂರ್ಣ ಮಾಡ್ತೀವಿ. ಅಲ್ಲಿ ಮತ್ತೆ ಯಾವುದೋ ಸಮಸ್ಯೆ ಇರೋದಿಲ್ಲ. ಅಲ್ಲಿ ಕುಡಿಯುವ ಜಾನುವಾರಿಗೆ ಎರಡು ಹೌದುಗಳಿವೆ, ಅವು ಯಾವಾಗಲೂ ತುಂಬ್ತಾ ಇರ್ತವೆ. ಅಲ್ಲಿ ಸ್ವಲ್ಪ ಜನ ಬಂದು ಒಗೆಯೋದ್ರಿಂದ ಇನ್ಸ್ಟ್ರಕ್ಟ್ ಮಾಡಿದ್ದೇವೆ, ಅಲ್ಲೇ ವಾಟರ್ ಮ್ಯಾನ್ ಇದ್ದೇವೆ, ಅದನ್ನು ಬಗೆಹರಿಸ್ಕೊಡ್ತೀವಿ. ಅದು ಏನು ದೊಡ್ಡ ಸಮಸ್ಯೆ ಇಲ್ಲ. ನಾವು ವಾರದಲ್ಲಿ ಮೂರ್ ನಾಲ್ಕು ಸಲ ಹೋಗ್ತೀವಿ. ಅಂದ್ರೆ ಎಲ್ಲ ಊರು ಸಮೀಪವ, ಕಂಟಿನ್ಯೂ ಏನೇ ಹೋಗಿ ನೋಡಿ ಕ್ಲೀನ್ ಅಂದ್ರೆ ಪ್ರಾಬ್ಲಮ್ ಏನು ಅಲ್ಲಿ ಆಗೋಡೋದೇ ಇಲ್ಲ, ಸಾಲ್ವ್ ಮಾಡ್ತೀವಿ. ಅಲ್ಲಿ ಏನು ಆದ್ರೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಭಾಳ ಆಕ್ಟಿವ್ ಇದ್ದಾರೆ. 24 ತಾಸು ಯಾವಾಗ ಭೀ ಆದ್ರೂ ನಮ್ಗಿಂತ ಮುಂಚೆ, ಗ್ರಾಮ ಪಂಚಾಯತ್ ಮುಂಚೆ ಅವ್ರು ಮುಂದೆ ನಿಂತು ಅವು ಕೆಲಸಗಳು ನಿರ್ವಹಿಸ್ತಾರೆ. ಅವ್ರು ಯಾರು ಹೇಳ್ತಾರೆ.
ಸರ್, ಇನ್ನೊಂದು ಅದು ಸ್ವಲ್ಪ ಅಲ್ಲಿನ ಜನಗಳು ಅಮದಲ್ಪಾಡ ಗ್ರಾಮದಾಗ ರುದ್ರಭೂಮಿ ಕಡೆಯಿಂದ ಆಲ್ ಸಮಾಜ, ಎಲ್ಲ ಸಮಾಜಕ್ಕೆ ರುದ್ರಭೂಮಿ ಸಲುವಾಗಿ ಭಾಳ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಅದ್ರ ತಮ್ಮ ಇದು ಏನದ ಹೇಳ್ರಿ.
ಅದು ನಮಗೆ ಲಾಸ್ಟ್ ಇಯರ್ನು ಗಮನಕ್ಕೆ ಬಂದಿತ್ತು. ಅದು ಅಮದಲ್ಪಾಡ್ ಗ್ರಾಮಕ್ಕೆ ಸರ್ಕಾರಿ ಜಮೀನಂತೂ ಯಾವುದೂ ಇಲ್ಲ. ಹಾಗಾಗಿ ಕಾಪ್ಲಾಪುರ್ನಲ್ಲಿದೆ. ಅಲ್ಲಿ ಕಾಪ್ಲಾಪುರ ಮಾಡ್ಬೇಕಂದ್ರೆ ಸ್ವಲ್ಪ ಏನು ಆ ಕಾಪ್ಲಾಪುರ ಊರು ಜನ ಸದಸ್ಯರು ಇದು ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ಏನದ ನೀವು ತಾವು ಹೇಳ್ದಾಗ, ನೀವು ಹೇಳ್ದಾಗ ನಮ್ಮ ಗಮನಕ್ಕೂ ಇದೆ. ಅದಕ್ಕೇನದ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಮ್ಮ ಗ್ರಾಮ ಪಂಚಾಯತಿ ಬರುವುದೇನದ ಮೀಟಿಂಗ್ ಇದೆ. ಆ ಗ್ರಾಮ ಪಂಚಾಯತ್ ಒಂದು ಸಭೆ ಮಾಡಿಕೊಂಡು ಇಲ್ಲಿ ಹಿಂಗೆ ಹಿಂಗದ ಅಂತ ಒಂದು ಪ್ರಸ್ತಾವನೆ, ಒಂದು ನಮ್ಮ ಗ್ರಾಮ ಪಂಚಾಯತಿಯಿಂದ ಪ್ರಸ್ತಾವನೆ ನಾವು ಜಿಲ್ಲಾಧಿಕಾರಿಯವರಿಗೆ ಕಳಿಸ್ಕೊಡ್ತೀವಿ, ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುಖಾಂತರ. ಮತ್ತು ರುದ್ರಭೂಮಿ ಏನಂತ ಇದ್ದೀರಲ್ಲ ಸರ್, ಅದಕ್ಕೆ ಹೇಗಾದ್ರೆ ಮಾಡಿ, ಇಮಿಡಿಯೇಟ್ ಇಲ್ಲ, ಬಟ್ ಸ್ವಲ್ಪ ಟೈಮ್ ತಗೊಂಡು ಅದೊಂದು, ಅದು ಜನರಿಗೆ ಸಮಸ್ಯೆ ಇದೆ, ನಂದು ಗಮನಕ್ಕಿದೆ, ಬಹಳಷ್ಟು ಇದು ಕೋಶಿಶ್ ಮಾಡಿದೆ. ಹಾಗಾಗಿ ಈ ಸಲ ಅದು ಮಾಡೇ ಮಾಡ್ತೀವಿ. ನಾವು ಕಾಪ್ಲಾಪುರಲ್ಲಿ ಮಾಡ್ಬೇಕಂದಿದ್ದೆವು, ಬಟ್ ಅಲ್ಲಿ ಜನರ ವಿರೋಧ ಅಂತ ಮತ್ತು ಆ ಗ್ರಾಮದ ಸದಸ್ಯರ ವಿರೋಧ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತು. ಅದು 100% ರುದ್ರಭೂಮಿ ನಮ್ಮದು ಗ್ರಾಮ ಪಂಚಾಯತ್ ಈ ಬರುವ ಮೀಟಿಂಗ್ನಲ್ಲೇ ಪ್ರಸ್ತಾವನೆ ಮಾಡಿ ಅದಕ್ಕೆ ನಾವು ಹೆಂಗಾರು ಮಾಡಿ ಮಾಡ್ಕೊಂಡು ಬರಕ್ಕೆ ಇದು ಮಾಡ್ತೀವಿ.
ಇನ್ನೂ ಒಂದು ಸರ್, ಅದು ಈ ಕಚರ ಗಾಡಿ ಇದಲ್ಲ ಸರ್, ಅದು ಸುಮಾರು ದಿವಸ ಹಿಡಿದು ಬರ್ತಾ ಇಲ್ಲ ಅಂತ ಜನಗಳು ಇದೊಂದು ಇದು ಹೇಳ್ಕೊಟ್ರು ನಮ್ಗೆ. ಅದ್ರ ಸಲುವಾಗಿ ತಮ್ಮ ಅನಿಸಿಕೆ ಏನದ ಇದು ಮಾಡಿರಿ.
ಘನತ್ಯಾಜ್ಯ ವಿಲೇವಾರಿ ಘಟಕದ್ದು ಏನು ಸ್ವಚ್ಛ ವಾಹಿನಿ ಇದೆ, ಅದು ಮೊದಲೆಲ್ಲ ನಡೆದಿದೆ. ಸ್ವಲ್ಪ ಈಗ ದಿವಸ ಆಯ್ತು ಅಷ್ಟೇ, ಅದು ಏನೋ ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ.
ಸ್ವಲ್ಪ ಅಲ್ಲ ಸರ್, ಸುಮಾರು ದಿವಸ ಆಯ್ತು ಅಂತ ಹೇಳ್ತಾರೆ.
ಸುಮಾರು ಬಟ್ ಮೊದಲೆಲ್ಲ ಅದರಿಂದ ನಾವು ಕೆಲಸ ಮಾಡಿದ್ದೆವು. ಇದಕ್ಕೇನಂದ್ರೆ ಸ್ವಲ್ಪ ಒಂದು ಸೈಟ್ ಪ್ರಾಬ್ಲಮ್ ಇತ್ತು ನಮಗೆ. ಘನತ್ಯಾಜ್ಯ ನಿರ್ವಹಣಾ ಘಟಕ ನಿರ್ಮಿಸಕ್ಕೆ ಮೊದಲು ನಂದಗಾಂವ್ನಲ್ಲಿ ಸೈಟು ರಿಲೀಸ್ ಆಗಿತ್ತು ಸರ್. ಅದು ಅಂದರೆ ಘನತ್ಯಾಜ್ಯ ನಿರ್ವಹಣಾ ಘಟಕ ನಂದಗಾಂವ್ದಾಗ ಸರ್ವೆ ನಂಬರ್ 62ನಲ್ಲಿ ಬಂದಿತ್ತು. ಅಂದ್ರೆ ಆಲ್ರೆಡಿ ಪಾಣಿಗಿದೆ 1 ಎಕರ್. ಯಾವಾಗ ನಾವು ಹೋಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೇವೆ, ಆವಾಗ ಫಾರೆಸ್ಟ್ ಲ್ಯಾಂಡ್ ಬರ್ತದಂತೆ ಅವರು ಒಂದು ಅಬ್ಜೆಕ್ಷನ್ ಮಾಡಿದ್ರು. ಮತ್ತು ರೈಟಿಂಗ್ನಲ್ಲಿ ಕೊಟ್ಟಿದ್ದಾರೆ, ನೀವು ಯಾವುದೋ ಕಾರಣಕ್ಕೂ ಇಲ್ಲಿ ಇದು ನಮ್ದು ಫಾರೆಸ್ಟ್ ಏರಿಯಾ ಇದೆ, ನೀವು ಕೆಲಸ ನಿರ್ವಹಿಸಂಗಿಲ್ಲ ಅಂತ ಅವರು ಕ್ಲಿಯರ್ ಆಗಿ ಹೇಳಿದಾರೆ. ನಂತರ ಏನು ಮಾಡಿವು ನಾವು, ಇನ್ನೊಂದು ಪ್ರಪೋಸಲ್ ಮೊನ್ನೆ ತಹಸೀಲ್ದಾರ್ ಕೊಟ್ಟಿವಿ, ಮೊನ್ನೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಕೊಟ್ಟು ಏನದಂದ್ರೆ ಅವರು ಒಂದು ಸೈಟ್ ಕೊಟ್ಟಿದ್ದಾರೆ ಅಲ್ಮಸ್ಪುರ್ನಲ್ಲಿ 42 ಸರ್ವೆ ನಂಬರ್ ಅಂತ. ಬಟ್ ಅಲ್ಲಿ ಗಾಡಿ ಹೋಗಲ್ಲ, ಅದು ಬಹಳ ದೂರ ಇದೆ, ಅದು ಕನ್ವಿನಿಯೆಂಟ್ ಆಗಲ್ಲ ಅಲ್ಲಿ. ಮತ್ತೆ ಅಂದ್ರೆ ಟೂ ವೀಲರೇ ಹೋಗಕ್ ಆಗಲ್ಲ, ಅಲ್ಲೆಲ್ಲ ಜನರ ಸರ್ವೆ ನಂಬರ್ ಇದ್ದಾವೆ. ಅದಕ್ಕೊಂದು ಇದೇ ಮಾಡಿ ಮತ್ತೆ ಇದೇ ಗ್ರಾಮ ಪಂಚಾಯತ್ನಲ್ಲಿ ಅದನ್ನು ಇಟ್ಕೊಂಡಿದ್ದೇವೆ ಅಜೆಂಡಾದಲ್ಲಿ. ಘನತ್ಯಾಜ್ಯ ವಿಲೇವಾರಿ ಘಟಕ ಒಂದು ನಿರ್ಮಾಣ ಇಲ್ಲಿ ಅಲ್ಮಸ್ಪುರ್ ಮತ್ತು ರಸ್ಲಾಬಾದ್ನಲ್ಲಿ ಸುಮಾರಷ್ಟು ಸರ್ಕಾರಿ ಗೈರಾಣೆ ಇದೆ. ಅದರಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಯವರು ನಮಗೆ ಒಂದು 20 ಗುಂಟ ಇಲ್ಲ 10 ಗುಂಟ ಸ್ಯಾಂಕ್ಷನ್ ಮಾಡಿದ್ರು. ಒಂದು ಆಲ್ರೆಡಿ ನಮ್ಮಲ್ಲಿ MGNREGA ಏನು ಉದ್ಯೋಗ ಖಾತ್ರಿ, ಅದರಲ್ಲಿ 17,50,000 ರೂಪಾಯಿ ಆಲ್ರೆಡಿ ಇಟ್ಕೊಂಡೀವಿ ನಾವು ಅದು ನಿರ್ಮಾಣ ಮಾಡಕಡಿದು. ಬಟ್ ಅದು ಆಗ್ತಾ ಕನ್ವಿನಿಯೆಂಟ್ ಇಲ್ಲ. ಸುಮ್ಮನೆ ನಾವು ಕಟ್ಟಡ ಕಟ್ಟಿದೆವು, ಅದು ಯೂಸೇ ಆಗಲ್ಲ, ಅಷ್ಟು ದೂರ ಇದೆ, ಟೂ ವೀಲರ್ ಹೋಗೋದಿಲ್ಲ ಮತ್ತು ಮಳೆಗಾಲದಾಗ ಹೋಗಲ್ಲ. ಹಾಗಾಗಿ ಮತ್ತು ನಮ್ಮಲ್ಲಿ ಆಲ್ರೆಡಿ NRLM ಒಂದು ಒಕ್ಕೂಟ ಇದೆ ಘನತ್ಯಾಜ್ಯ ನಿರ್ವಹಣೆ ನಿರ್ವಹಿಸ್ಲಕ್ಕ. ಸದ್ಯದಾಗ ಏನದ ಅಂದ್ರೆ ಅದು ಸ್ಟಾರ್ಟ್ ಮಾಡ್ತೀವಿ ನಾವು. ಅಂದ್ರೆ ಈಗ ಇಮಿಡಿಯೇಟ್ ಆಲ್ರೆಡಿ ಮೊದಲು ಒಮ್ಮೆ ಸ್ಟಾರ್ಟ್ ಮಾಡಿ ನಿಂದ್ರಿಸಿದೆವು. ಇಲ್ಲಿ ಎಲ್ಲರ ಬೇರೆ ಕಡೆ ಡಂಪಿಂಗ್ ಮಾಡ್ಕೊಂಡು, ಸರ್ಕಾರಿ ಜಾಗದಾಗೆ ಡಂಪಿಂಗ್ ಮಾಡ್ಕೊಂಡು ಎಲ್ಲಿವರೆಗೆ ನಮ್ಮ ಜಾಗ ರಿಲೀಸ್ ಆಗಲ್ಲ, ಆ ರಿಲೀಸ್ ಆದ ನಂತರ ಕಟ್ಟಡ ಕಟ್ಟಿ ಮತ್ತೆ ಅಲ್ಲಿ ಅದು ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಘನತ್ಯಾಜ್ಯದ ಮಾಡ್ತೀವಿ ಸರ್. ನಮ್ಮದು ಗ್ರಾಮ ಪಂಚಾಯತ್ ಮಳೆಗಾಂವ ಒಂದು ಹುಬ್ಳಿ ಪ್ರದೇಶವಿದೆ, ನಮ್ಮದು ಒಂದಿದೆ, ಸ್ವಚ್ಛವಾಗಿ ಸುಂದರವಾಗಿ ಕಾಣಿಸ್ಬೇಕಂತ ನಮ್ಮದು ಒಂದು ಆಸೆ ಇದೆ. ನಮ್ಮ ಗ್ರಾಮ ಪಂಚಾಯತ್ದು ಒಂದು ಆಸೆ ಇದೆ. ಅದಕ್ಕೆ ತಕ್ಕಂಗ ನಾವು ಕೆಲಸ ನಿರ್ವಹಿಸ್ತೀವಿ. ಮತ್ತು ನೀವು ನೆಕ್ಸ್ಟ್ ಟೈಮ್ ಬಳಿಗೆ ಸ್ವಲ್ಪ ಏನು ರುದ್ರಭೂಮಿ ಹೇಳಿರಿ ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ಹೇಳಿರಿ, ಇವೆರಡೂ ಮಾಡ್ತೀವಿ. ಮತ್ತು ನೀರಿನ ಸಮಸ್ಯೆ ಅದು ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಅದಕ್ಕೆ ಫಾಲೋ ಅಪ್ ಮಾಡಿ ಯಾವುದೂ ಸಮಸ್ಯೆ ಇಲ್ಲ. ಬಟ್ ಕೆಲವು ಪುಟ್ಟ ಆಗ್ತಾ ಇರ್ತಾವ, ಅವು ನಾವು ಸರಿಪಡಿಸ್ಕೋತೀವಿ, ಹಂಗೇನಿಲ್ಲ ಸರ್.